ನಮಸ್ಕಾರ, I am B R Naidu.
ಮೋದಿ ಸರ್ಕಾರ ಈ ದೇಶದ ಜನರನ್ನ, ಸೈನಿಕರನ್ನ ಹೇಗೆ ಯಾಮಾರಿಸ್ತಿದೆ ಅಂತ ಗೊತ್ತಾ? ಈ ಸತ್ಯ ಕೇಳಿದ್ರೆ ನಿಮ್ ರಕ್ತ ಕುದಿಯುತ್ತೆ. ವಿದೇಶಾಂಗ ಮಂತ್ರಿ ಜೈಶಂಕರ್ ಅವರೇ ಮೂರು ರಫೇಲ್ ಯುದ್ಧ ವಿಮಾನಗಳನ್ನ ಪಾಕಿಸ್ತಾನ ಹೊಡೆದುರುಳಿಸಿದೆ ಅಂದಿದ್ದಾರೆ. The daily C P C tweet ಪ್ರಕಾರ ಮೂರು ರಫೇಲ್ ಜೊತೆ ನಾಲ್ಕು ಸೈನಿಕರು ಆಪರೇಷನ್ ಸಿಂಧೂರದಲ್ಲಿ ಹುತಾತ್ಮರಾಗಿದ್ದಾರೆ. ಇದನ್ನ ಮೋದಿ ಸರ್ಕಾರವೇ ಒಪ್ಕೊಂಡಿದೆ ಅಂತೆ.
Pakistanis did attack us massively that night.
ಅಂದ್ರೆ ಮೋದಿ ಸರ್ಕಾರ ತಮ್ಮ ಪ್ರಚಾರಕ್ಕಾಗಿ ಸೈನಿಕರ ಸಾವನ್ನ ಮುಚ್ಚಿಟ್ಟು ನೂರ ನಲವತ್ತು ಕೋಟಿ ಭಾರತೀಯರ ಭಾವನೆಗಳ ಜೊತೆ ಆಟಾಡಿದೆ. ಪುಲ್ವಾಮಾ ಹೆಸರಲ್ಲಿ ವೋಟ್ ಕೇಳಿದಾಯ್ತು.
पुलवामा में जो वीर शहीद हुए, उन वीर शहीदों के नाम आपका वोट समर्पित हो सकता है क्या?
ಈಗ ಆಪರೇಷನ್ ಸಿಂಧೂರದ ಹೆಸರಲ್ಲಿ ರಾಜಕೀಯ.
आतंक के आकाओं के ठिकानों को मिट्टी में मिला दिया जाएगा। आज जब मैं बिहार आया हूं, पूरा करने के बाद आया हूं।
ಇವರಿಗೆ ಮನುಷ್ಯತ್ವ ಅನ್ನೋದು ಇದ್ಯಾ? ಮೋದಿ ಸರ್ಕಾರದ ಈ ಗುಳ್ಳೆನರಿ ಬುದ್ಧಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ಗಳಲ್ಲಿ ತಿಳಿಸಿ.
ನಮಸ್ಕಾರ.